ಕಾಸಿಂ, ಯಾಕೆ ಎದ್ದಿಲ್ಲಪ್ಪ?
ಮಲ್ಕೊಳ್ತಾ ಇದ್ದೆ ಮೇಡಮ್.
ಇದು ಕ್ಲಾಸ್ ರೂಮ್, ಮನೆ ಅಲ್ಲ. ಈಗ ಹಾಜರಿ ಹಾಕ್ತೀನಿ. ಮಾದ,
ಅವನು ಹೋದ, ಅವನ್ ಪರಾರಿ, ಅವನಿಲ್ಲ, ಅವನ್ chicken ಗುನಿಯಾ.
ಮುರಾರಿ, ಮುಲ್ಲಾ, ಮುನಿಯಾ, Kasim, Basya, Kasim,
Yes madam.
Yes madam.
Mailari, Sidlingu, ವಾಟ್ಲೆಟ್.
Yes madam.
ಕೂಟ್ಲೆ.
ಲೇ ಲೇ, ಇಂಥ ತರಲೆ ಮಾಡಬೇಡ ಅಂತ ಎಷ್ಟು ಸತಿ ಹೇಳಿದ್ದೀನಿ. ನಿನ್ನೆ ಯಾಕೆ ಶಾಲೆಗೆ ಬಂದಿಲ್ಲಪ್ಪ?
ಆರಾಮಿಲ್ಲಾಗಿತ್ತು ಮೇಡಮ್.
ಸರಿ ಕೂತ್ಕೋ. ಬಸ್ಯಾ ಹೇಳು, ನಿನ್ನೆ ಪಾಠ ಎಲ್ಲಿವರೆಗೆ ಬಿಟ್ಟಿದೆ?
ಗಂಟೆ ಹೊಡಿತ್ರು ಮನೆಗೆ ಬಿಟ್ಟಿದ್ರಿ.
ನಿನ್ನೆ ಒಂದು ಹೋಮ್ವರ್ಕ್ ಕೊಟ್ಟಿದ್ದಲ್ಲ, ನಾನು ಮಂತ್ರಿ ಆದರೆ, ಯಾರ್ಯಾರು ಬರ್ಕೊಂಡು ಬಂದಿದ್ರಿ? ಕಾಸಿಂ, ನೀ ಯಾಕೆ ಕೈ ಎತ್ತಿಲ್ಲಪ್ಪ?
ನಿನ್ನೆ ನೀವೇನ್ ಹೇಳಿದ್ರಿ ಮೇಡಮ್?
ನಾನು ಮಂತ್ರಿ ಆದರೆ.
ನಾನು ಮಂತ್ರಿ ಆದರೆ ನಾನು ಯಾಕೆ ಬರಿಬೇಕು? ನನ್ನ ಪಿ ಎ ಬರೀತಾನಲ್ವಾ ಮೇಡಮ್?
ಸರಿ ಕೂತ್ಕೋಪ್ಪ. ಕಾಸಿಂ,
ಎರಡನೇ ಮಹಾಯುದ್ಧ.
ಎರಡನೇ ಮಹಾಯುದ್ಧ ಎರಡು ವಾಕ್ಯದಲ್ಲಿ ಹೇಳು.
ಅವ್ರು ಇವ್ರು ಕೊಡಿದ್ರು, ಇವ್ರು ಅವ್ರು ಕೊಡಿದ್ರು, ಬದುಕುಳ್ದರ್ ಮನೆ ಹಿಡಿದ್ರು.
ಅಯ್ಯೋ, ಸರಿ ಕೂತ್ಕೋಪ್ಪ. ಈಗ ಒತ್ತಾಕ್ಷರ ಶಬ್ದ ಹಾಕ್ತೀನಿ, ಬರೀರಿ. ತೂರಾಡು. ಲೇ ಲೇ, ಏನ್ರು ಮಾಡ್ತಿದ್ರಿ?
ನೀವೇ ಹೇಳಿದ್ದಲ್ಲ ಮೇಡಮ್ ತೂರಾಡು ಅಂತ.
ನಾ ಹೇಳಿದ್ದು ಶಬ್ದ.
ಶಬ್ದೇನ್ರಿ?
ಗುದ್ದಾಡು. ಲೇ ಲೇ, ಏನ್ರು ಮಾಡ್ತಿದ್ರಿ?
ನೀವೇ ಹೇಳಿದ್ದಲ್ಲ ಮೇಡಮ್ ಗುದ್ದಾಡು.
ತಮ್ಮ, ನಾ ಹೇಳಿದ್ದು ಶಬ್ದ.
ಶಬ್ದವೇನ್ರಿ?
ಕೂತ್ಕೋ. ಒದ್ದಾಡು. ಏ, ಏನ್ರು ಮಾಡ್ತಿದ್ರಿ?
ಮೇಡಮ್, ನೀವ್ ಹೇಳಿದ್ರಲ್ಲ ಒದ್ದಾಡು.
ನಾ ಹೇಳಿದ್ದು ಶಬ್ದ.
ಶಬ್ದ ಏನ್ರಿ?
ಆಯ್ತು. ಹ್ಮ್ ಶಾಲಿನಿ ಹಾಡಿನ ಸ್ಪರ್ಧೆ ಇಟ್ಟಿದ್ದಾರೆ, ಯಾರ್ಯಾರು ಭಾಗವಹಿಸ್ತ್ರಿ?
ನಾನು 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 ನಾನು.
ಸರಿ ಹೇಳಿ.
ಹೊಟ್ಟೆ ಒಳಗೆ ಖಾಲಿ ಖಾಲಿ ಇಡ್ಲಿ ಸಾಂಬಾರಿದ್ದರು, ಓ ಸೈತ್ರಕ್ಕ ಓ ಸುಧಕ್ಕ ಕೊಡ್ತರ್ದೆ ಹೋದರೆ ನೀವು ನನಗೆ, ಓ ಸೋಬಕ್ಕ ಓ ಸೈತ್ರಕ್ಕ ಇಡ್ಲಿ ಸಾಂಬಾರ್ ನಿಮ್ದಲ್ಲ, ಮೋಯ್ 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 ಸಟ್ಪಟ್ಟು. ತ್ರಾಸಾಯ್ತು ಮೇಡಮ್. ಇಲ್ಲಿ
ಲಂಗದವಣೆ ಮಸ್ತ ಕಾಂತಿ ನಾಗವೇಣಿ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾಚಿನ ತಿನ್ನ ಗೋರ ರಾಚನ್ಯ, ಚಾಚಿನ ತಿನ್ನ ಗೋರ ರಾಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ನಾಗವೇಣಿ ನಾಗವೇಣಿ.
ಏನೋ ಹೇಳ್ತಿದ್ದಿ.
ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ದು ಅಮ್ಮ, ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆ ನೆಟ್ಬಿಟ್ಟಿ, ಗ- ಕಾಲಿನ ಗೆಜ್ಜೆ ಶಬ್ದ ಮಾಡ್ಬಿಟ್ಟಿ, ಶುಕ್ರವಾರದ ನೆಮ್ಮದಿ.
ಲೇ ಲೇ ಲೇ, ಇನ್ ಈ ಪದ್ಯ ಯಾರಿಗೂ ಹೇಳ್ಕೊಂಡು ಮತ್ಯಾರು ಕೇಳ್ಯಾರು?
ಮೇಡಮ್, ಇವರೆಲ್ಲ ಎಟ್ಟು ಕೆಟ್ಟದಾಡಾಗಿದ್ರು, ನಾನು ಚೆನ್ನಾಗಿ ಆಡ್ತೇನೆ.
ಸರಿ, ಹೇಳಪ್ಪ.
ಯಾರ್ ನನ್ನ ಚಡ್ಡಿ ಕದ್ದರು, ಯಾರ್ ನನ್ನ ಚಡ್ಡಿ ಕದ್ದರು, ಕೆಂಪದಲ್ಲ ಬಿಳಿದಲ್ಲ ಪಟ್ ಪಟೆದು, ಅದು ಯಾರ್ ಕದ್ದರು?
ಬೇಡಪ್ಪ ಬೇಡ, ಮುಂದಿನ ಜನ್ಮ ಅಂತ ಇದ್ರೆ ಇಂಥ ಶಿಷ್ಯರು ಕೊಡ್ಬೇಡಪ್ಪ. ಕೊಟ್ರು ಕನ್ನಡ ಮೇಡಮ್ ಮಾತ್ರ ಕೊಡ್ಬೇಡ. ಧನ್ಯವಾದ.